ನೆಚ್ಚಿನ ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ನಮ್ಮ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಬನ್ನೂರು ಇಲ್ಲಿ ಶಾಲಾ ಪ್ರಾರಂಭೋತ್ಸವನ ಈ ದಿನ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಹಳ ಸಡಗರದೊಂದಿಗೆ, ಬಹಳ ಉತ್ಸಾಹದೊಂದಿಗೆ ಈ ವರ್ಷದ ಶೈಕ್ಷಣಿಕ ಶಾಲೆಯ ಸಾಲಿನ ಪ್ರಾರಂಭೋತ್ಸವವನ್ನು ಮಾಡ್ತಾ ಇದ್ದೇವೆ. ಆ ಮಕ್ಕಳಿಗೆ ತ ಮಕ್ಕಳೇ ತಮ್ಮೆಲ್ಲರಿಗೂ ನಮ್ಮ ಹಿರಿಯ ಶಿಕ್ಷಕರಾದ ತಿಬ್ಬೇಗೌಡರು ಹಾಗೂ ಎಲ್ಲ ಸಹೋದ್ಯೋಗಿ ಬಂಧುಗಳ ಪರವಾಗಿ ತಮ್ಮೆಲ್ಲರಿಗೆ ಆತ್ಮೀಯವಾದಂಥ ಸುಸ್ವಾಗತವನ್ನು, ಜೊತೆಗೆ ಎಸ್ ಡಿ ಎಂ ಸಿ ಸಮಿತಿಯವರ ಪರವಾಗಿ, ಗ್ರಾಮಸ್ಥರ ಪರವಾಗಿ ತಮ್ಮೆಲ್ಲರಿಗೆ ಹೃತ್ಪೂರ್ವಕವಾದಂಥ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಸೊ ಈ ದಿನ ಶಾಲಾ ಪ್ರಾರಂಭೋತ್ಸವನ ಕುರಿತು ನಮ್ಮ ಶಾಲೆಯಲ್ಲಿ ಸುದೀರ್ಘ ಕರ್ತವ್ಯವನ್ನು ನಿರ್ವಹಿಸಿರುವಂತಹ ಶ್ರೀಯುತ ಎಂ ಗೋಪಿನಾಥ್ ಸರ್ ಅವರು ತಮ್ಮೆಲ್ಲರಿಗೂ ಒಂದು ಶುಭಾಶಯದ ಮಾತುಗಳನ್ನ ಆಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಪ್ರೀತಿಯ ವಿದ್ಯಾರ್ಥಿಗಳೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಾವು ಕಾಲಿಟ್ಟಿದ್ದೀವಿ. ಈ ದಿನ ಮೂವತ್ತೊಂದನೇ ತಾರೀಕು ಐದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ನಮಗೆ ಈ ಶಾಲಾ ಪ್ರಾರಂಭೋತ್ಸವ ಪ್ರಾರಂಭ ಆಗಿದೆ. ಈ ಶಾಲಾ ಪ್ರಾರಂಭೋತ್ಸವಕ್ಕೆ ಪ್ರೀತಿಯ ವಿದ್ ಎಲ್ಲ ವಿದ್ಯಾರ್ಥಿಗಳಿಗೂ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ಹಿಂದಿನ ವರ್ಷ ನಮಗೆ ಅತಿ ಹಿರಿಮೆಯನ್ನು ತಂದಂಥ ವಿದ್ಯಾರ್ಥಿಗಳು, ಹತ್ತನೇ ತರಗತಿ ವಿದ್ಯಾರ್ಥಿಗಳು ಹಿರಿಮೆಯನ್ನು ತಂದಿದ್ದಾರೆ, ಒಳ್ಳೆ ಫಲಿತಾಂಶವನ್ನು ಶಾಲೆಗೆ ಗಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಕೂಡ ಎಂಟನೇ ಕ್ಲಾಸ್ ಇರಲಿ, ಒಂಬತ್ತನೇ ಕ್ಲಾಸ್ ಇರಲಿ, ಹತ್ತನೇ ಕ್ಲಾಸ್ ಇರಲಿ, ಹಿರಿಮೆಯನ್ನು ತಂದು ನೀವೆಲ್ಲ.
ಸೊ ಮಕ್ಕಳೇ, ಅಧಿಕೃತವಾಗಿ ತಮ್ಮೆಲ್ಲರನ್ನ ಈ ಶೈಕ್ಷಣಿಕ ಶಾಲೆಗೆ ಆ ಶುಭಾಶಯವನ್ನು ಕೋರದ ಮುಖಾಂತರವಾಗಿ ಶಾಲೆಗೆ ಆ ತಮ್ಮೆಲ್ಲರಿಗೂ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈ ದಿನ ಶಾಲೆ ಅಧಿಕೃತವಾಗಿ ಪ್ರಾರಂಭವಾಗ್ತಾ ಇದೆ. ಮಕ್ಕಳೇ, ತಾವೆಲ್ಲರೂ ಸಡಗರ ಸಂಭ್ರಮದಿಂದ ಎರಡು ತಿಂಗಳ ಕಾಲ ಆ ಕುಣಿದು ಕುಪ್ಪಳಿಸಿ ನಲಿದು ಆ ಹೊಸ ಹುಮ್ಮಸ್ಸಿನೊಂದಿಗೆ ಈ ಶೈಕ್ಷಣಿಕ ಶಾಲೆಗೆ ತಾವೆಲ್ಲರೂ ಬಂದಿದ್ದೀರಿ. ನಮಗೆ ನಿಮ್ಮನ್ನ ಬರ್ಮಾಡಿಕೊಳ್ಳೋದಕ್ಕೆ ಅತ್ಯಂತ ಹೆಮ್ಮೆಯ ಹೆಮ್ಮೆ ಹಾಗೂ ಸಂತೋಷ ಅಂತ ಅನಿಸ್ತಾ ಇದೆ. ಆ ಎರಡು ಮಾತು ತಮ್ಮನ್ನು ಕುರಿತು ಒಂದೆರಡು ಮಾತನಾಡಿದಂತಹ ಗೋಪಿನಾಥ್ ಸರ್ ಅವರಿಗೆ ಧನ್ಯವಾದಗಳನ್ನ ಶಾಲೆಯ ಪರವಾಗಿ ಅರ್ಪಿಸ್ತಾ ಇದ್ದೇನೆ.
ಇದೀಗ ತಮಗೆ ಆ, ಹೂ ಪುಷ್ಪವನ್ನ ನೀಡೋದ್ರ ಮುಖಾಂತರವಾಗಿ ಶಾಲೆಗೆ ಅಧಿಕೃತವಾಗಿ ಆ, ನಮ್ಮ ಸಹೋದ್ಯೋಗಿ ಬಂದಿಗಳು ತಮ್ಮನ್ನ ಸ್ವಾಗತ ಮಾಡಿಕೊಂಡಿದ್ದಾರೆ. ತಾವೆಲ್ಲರೂ ಹೂವನ್ನು ಸ್ವೀಕರಿಸಿ ತರಗತಿಗೆ ತೆರಳಬೇಕು. ತದನಂತರದಲ್ಲಿ ತಮಗೆ ಈ ದಿನ ಪಠ್ಯಪುಸ್ತಕ ಎಲ್ಲ ಬಂದಿದೆ, ಪಠ್ಯಪುಸ್ತಕವನ್ನು ವಿತರಣೆ ಮಾಡ್ತೇವೆ. ಸೊ ಪಠ್ಯಪುಸ್ತಕವನ್ನು ಏನೇನಿದೆ ಎಲ್ಲ ವಿಷಯವನ್ನು ತೆಗೆದು ನೋಡಿ. ಆ, ಜೊತೆಗೆ ಯೂನಿಫಾರ್ಮ್ ಸಪ್ಲೈ ಆಗ್ತದೆ, ಅದನ್ನು ಕೊಡ್ತೇವೆ. ಉಚಿತ ನಮ್ಮ ಸರ್ಕಾರಿ ಸೌಲಭ್ಯಗಳು ಏನಿದೆಯೋ ಅದೆಲ್ಲವನ್ನು ಕೂಡ ಹಂತ ಹಂತವಾಗಿ ಕೊಟ್ಕೊಂತ ಹೋಗ್ತೀವಿ. ಸರ್ಕಾರ ಹೇಗೆ ಪೂರೈಸ್ತದೋ ಅದೇ ರೀತಿ ಹಂತ ಹಂತವಾಗಿ ಕೊಟ್ಕೊಂಡು ಹೋಗ್ತೀವಿ. ಜೊತೆಗೆ ತಮ್ಮೆಲ್ಲರಿಗೆ ಇವತ್ತು ಸಿಹಿ ಭೋಜನದೊಂದಿಗೆ ಆ ಬಹಳ ಸಡಗರದಿಂದ ಶಾಲೆಗೆ ಒಂದು ಹಬ್ಬದ ವಾತಾವರಣದಲ್ಲಿ ತೀರಿ ತಮ್ಮನ್ನ ಬರ್ ಬರಮಾಡ್ಕೊಳ್ಳಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೇವೆ. ಮಧ್ಯಾಹ್ನದ ಉಪಹಾರಕ್ಕೆ ತಮ್ಮೆಲ್ಲರಿಗೂ ಸಿಹಿ ಆ ಭೋಜನವನ್ನು ಕೂಡ ಪ್ರಿಪೇರ್ ಮಾಡ್ಕೊಂಡಿದ್ದೇವೆ. ಸೊ ಈ ದಿನ ನಮ್ಮ ಶಾಲೆಯಲ್ಲಿ ಇನ್ನಿಬ್ಬರು ಶಿಕ್ಷಕರಿಲ್ಲ. ಯಾಕಂದ್ರೆ ಚುನಾವಣೆಯ ಎಣಿಕೆ ತರಬೇತಿಗೋಸ್ಕರ ನಮ್ಮ ತಿಬ್ಬೇಗೌಡ ಸರ್ ಅವರು ಹಾಗೂ ಚಿಲುವರಾಜ್ ಸರ್ ಅವರು ಕೂಡ ಆ ಚಾಮರಾಜನಗರದ ಆ, ಜಿಲ್ಲಾ ಆಡಳಿತ ಕಚೇರಿಗೆ ಹೋಗಿದ್ದಾರೆ. ಸೊ ಅವರು ಅವ್ರಿಗೂ ಈ ಸಂದರ್ಭದಲ್ಲಿ ನಮ್ಮ ಶಾಲೆ ಪರವಾಗಿ ಸುಸ್ವಾಗತವನ್ನು ಬಯಸ್ತಾ, ಆ, ದಯಮಾಡಿ ಮೇಡಮ್, ನಮ್ಮ ವಿದ್ಯಾರ್ಥಿಗಳಿಗೆ ಪುಷ್ಪವನ್ನು ನೀಡುವುದರ ಮುಖಾಂತರವಾಗಿ ಶಾಲೆಗೆ ಬರಮಾಡ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ದಯಮಾಡಿ. ಸುಮಾರು ಎರಡು ತಿಂಗಳುಗಳ ಕಾಲ ತಾವೆಲ್ಲರೂ ಆ, ಬೇಸಿಗೆ ರಜೆಯ ಅವಧಿಯನ್ನ ಮುಗಿಸಿ ನಿಮ್ಮ ಸಂಬಂಧಿಕರುಗಳ ಮನೆಗೆ, ವಿವಿಧ ಊರುಗಳಿಗೆ ಹೋಗಿ ಬಂದಿದ್ದೀರಿ. ಸೊ ಎಷ್ಟೊತ್ತಿಗೆ ಶಾಲೆಗೆ ಬರಲಿ ಅನ್ನುವಂತಹ ಕುತೂಹಲ ತಮ್ಮೆಲ್ಲರದ್ದಾಗಿದೆ. ಸೊ ನಮ್ಗೆ ಈ ಬನ್ನೂರಿನ ಬಾಲಕಿಯರ ಪ್ರೌಢಶಾಲೆಯ ಹೆಗ್ಗಳಿಕೆ ಈ ಸಾರಿ ಏನಪ್ಪಾ ಅಂತಂದ್ರೆ, ನಮ್ಮ ಶಾಲೆಯಲ್ಲಿ ಆ, ಈ ಸಾರಿ ಗುಣಾತ್ಮಕವಾದ ಶಿಕ್ಷಣದೊಂದಿಗೆ ಒಂದು ದಾಖಲೆಯುತ ಫಲಿತಾಂಶವನ್ನ ತಂದ್ಕೊಡ್ಲಿಕ್ಕಾಗಿ ಆ, ನಮ್ಮ ಮುಖ್ಯೋಪಾಧ್ಯಾಯರಾದ ತಿಪ್ಪೇಗೌಡರ ಜೊತೆಗೆ ನಾವೆಲ್ಲ ಸಹ ಶಿಕ್ಷಕ ಶಿಕ್ಷಕರಿಂದ ಶಿಕ್ಷಕರಿಂದ ಬಹಳ ಉತ್ತಮವಾಗಿ ಈ ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾಲಿನಲ್ಲಿ ಉತ್ತಮವಾದಂಥ ಕೆಲಸವನ್ನೇ ಮಾಡಿದ್ದೇವೆ. ಅದರ ಅಂಗವಾಗಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಈ ಸಾರಿ ನಮ್ಮ ಶಾಲೆ ಶೇಕಡ ತೊಂಬತ್ತೊಂದು ಅಂಕಗಳನ್ನ ಪಡ್ಕೊಳ್ಳೋದ್ರ ಜೊತೆಗೆ ಆ, ಈ ಆ, ಮೂವತ್ತು ವರ್ಷಗಳ ದಾಖಲೆಯನ್ನ ಈ ಸಾರಿ ಮುರಿದಿದ್ದೇವೆ. ಏನಪ್ಪಾ ಅಂತಂದ್ರೆ, ನಮ್ಮ ಶಾಲೆಯ ವಿದ್ಯಾರ್ಥಿನಿ ಆ, ಕುಮಾರಿ ಪೂರ್ಣಿಮಾ ಅನ್ನುವಂಥ ವಿದ್ಯಾರ್ಥಿನಿ ಶೇಕಡ ಆ, ಐನೂರ ತೊಂಬತ್ತಾರು ಅಂಕಗಳು, ಶೇಕಡ ತೊಂಬತ್ತಾರು ಅಂಕಗಳೊಂದಿಗೆ ನಮ್ಮ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಇಡೀ ತಾಲೂಕಿಗೆ ಮೂರನೇ ಟಾಪರ್ ಆಗಿ ಹೊರಹೊಮ್ಮಿ ನಮ್ಮ ಶಾಲೆಯ ಕೀರ್ತಿಯನ್ನ ಜೊತೆಗೆ ನಮ್ಮ ಬನ್ನೂರಿನ ಕೀರ್ತಿಯನ್ನ ಎತ್ತಿ ಹಿಡಿದಿದ್ದಾಳೆ. ಆ ವಿದ್ಯಾರ್ಥಿಗೆ ನಾವೆಲ್ಲ ಸಿಬ್ಬಂದಿಗಳ ಪರವಾಗಿ, ಆ, ಈ ನಮ್ಮ ಶಿಕ್ಷಕರ ಪರವಾಗಿ, ಇಲಾಖೆಯ ಪರವಾಗಿ ಆ, ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಅದೇ ರೀತಿಯಲ್ಲಿ ಮಕ್ಕಳೇ, ಈಗಿನ ವಿದ್ಯಾರ್ಥಿಗಳು ಈಗ ಏನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿದ್ದೀರಾ, ತಾವು ಕೂಡ ಬಹಳ ಉತ್ಸುಕತೆ ಉತ್ಸುಕತೆಯಿಂದ ಬಹಳ ಲವಲವಿಕೆಯಿಂದ ಇದ್ದೀರಿ. ನೀವು ನೀವು ಕೂಡ ಉತ್ತಮ ರೀತಿಯ ಆ, ವ್ಯಾಸಂಗವನ್ನು ಮಾಡಿ ಆ ದಾಖಲೆಯನ್ನು ಮುರಿದು ನಮ್ಮ ಈ ಬನ್ನೂರು ಗ್ರಾಮಕ್ಕೆ ಹೆಸರು ತರುವಂತ ಕೆಲಸ ನಮ್ಮ ಜೊತೆಗೂಡಿ, ನಮ್ಮ ಶಿಕ್ಷಕ ವೃಂದದ ಎಲ್ಲ ಜೊತೆಗೂಡಿ ತಾವು ಕೂಡ ಶ್ರಮಿಸಬೇಕು ಅಂತ ಹೇಳ್ತಾ ಈ ಒಂದು ಶೈಕ್ಷಣಿಕ ಶಾಲೆಗೆ ಆ, ನಮ್ಮ ಹಿರಿಯರೆಲ್ಲ, ನಮ್ಮ ಆ, ಶಿಕ್ಷಕಿಯರು ಜ ತಮಗೆ ಒಂದು ಗುಲಾಬಿಯನ್ನು ನೀಡುವುದರ ಮುಖಾಂತರವಾಗಿ ಆ, ತಮ್ಮೆಲ್ಲರಿಗೆ ಆತ್ಮೀಯವಾದಂತ ಸ್ವಾಗತವನ್ನ ಬಯಸಬೇಕು ಅಂತ ಈ ಸಂದರ್ಭದಲ್ಲಿ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ದಯಮಾಡಿ ಶಿಕ್ಷಕಿಯವರು ಆ, ತಮ್ಮ ವಿದ್ಯಾರ್ಥಿನಿಯರಿಗೆ ಗುಲಾಬಿಯನ್ನು ನೀಡುವುದರ ಮುಖಾಂತರ ಶಾಲೆಗೆ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ.
ತೆಗಿಯುವ.
ಹಾ ಹಾ ಬೇರೆ ಇಲ್ಲ, ಅವ್ರವ್ರ ಶಾಲೆ ಮಕ್ಕಳಿಗೆ ಅವ್ರವ್ರು ಕೊಡ್ಲಿ. ಅಂಗನವಾಡಿ ಮೇಡಮ್ಗೆ ಅವ್ರು ಕೊಟ್ರು. ಏ, ಬನ್ನಿ ಇಲ್ಲ, ಹಂಗೆ ಹೋಗ್ಬಿಡ್ಬೇಡಿ, ಬನ್ನಿ, ಹೋಗ್ಬಿಡ್ಬೇಡಿ, ಬನ್ನಿ ಬನ್ನಿ ಎಲ್ಲರೂ ಬನ್ನಿ ಇಲ್ಲಿ.
Welcome, welcome.
ಆಯ್ತಾ, ಇಲ್ಲೇ ರೀ ಮಕ್ಕಳೇ, ಎಲ್ಲ ಒಟ್ಟಿಗೆ ಒಂದು ಫೋಟೋ ತೆಗ್ಸೋಣ. ಹಾಂ ಮೇಡಮ್ ಕೊಡಿ ಮೇಡಮ್. ಯೂನಿಫಾರ್ಮ್ ಇರೋರು ಬನ್ನಿ, ಮುಖ್ಯವಾಗಿ ಅಲ್ಲಿ ಬನ್ನಿ, ಅಲ್ಲಿಂದ ಎಸ್ಕೊಳ್ಳಿ ಮಕ್ಕಳೇ. ತಮ್ಮೆಲ್ಲರ ಮಧ್ಯಾಹ್ನ ಉಪಹಾರಕ್ಕೆ ಇವತ್ತು ಸಿಹಿಯ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಜೊತೆಗೆ ತಮ್ಮೆಲ್ಲರಿಗೂ ಇವತ್ತು ಟೆಕ್ಸ್ಟ್ ಬುಕ್ ಅನ್ನ ಕೊಡ್ತಾ ಇದ್ದೇವೆ. ಹಾಗೆ ರೀ. ಆ, ನೆಚ್ಚಿನ ವಿದ್ಯಾರ್ಥಿಗಳೇ, ಈ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷಾರಂಭಕ್ಕೆ ತಮ್ಮೆಲ್ಲ ಸುಸ್ವಾಗತವನ್ನು ಮತ್ತೊಮ್ಮೆ ಬಯಸ್ತಾ, ಆ, ಈಗಾಗಲೇ ಬೆಳಗಿನ ಅವಧಿಯಲ್ಲಿ ತಮ್ಮೆಲ್ಲರಿಗೂ ಬಹಳ ಸಡಗರ ಸಂಭ್ರಮದೊಂದಿಗೆ ಹೂಗುಚ್ಛವನ್ನು ನೀಡುವುದರ ಮುಖಾಂತರವಾಗಿ ಸುಸ್ವಾಗತವನ್ನು ಬಯಸಿದ್ದೇವೆ. ಜೊತೆಗೆ ಈಗ ಪುಸ್ತಕ ವಿತರಣೆಯನ್ನ ನಮ್ಮ ಸಹೋದ್ಯೋಗಿ ಬಂಧುಗಳು ತಮ್ಮೆಲ್ಲರಿಗೆ ಆ, ಸರ್ಕಾರದಿಂದ ಉಚಿತವಾಗಿ ಪೂರೈಸಿರುವಂತಹ ಟೆಕ್ಸ್ಟ್ ಬುಕ್ಗಳನ್ನ ತಮ್ಮೆಲ್ಲರಿಗೆ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದಾನೆ. ಅದನ್ನೆಲ್ಲ ತಾವು ತ ಮನೆಗೆ ತೆಗೆದುಕೊಂಡು ಹೋಗಿ ಇವತ್ತಿಂದನೇ ಏನು ವಿಷಯಗಳಿದಾವೆ ಅದೆಲ್ಲವನ್ನ ಮನವರಿಕೆ ಮಾಡ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದಾನೆ ಮಕ್ಕಳ.
Full set.
ಕೊಡಿ ಮೇಡಮ್, ಇಸ್ಕೊಂಬನ್ನಿ ಮಕ್ಕಳೇ.
Sir, photo.
ಯಾರು ಅಂತ ಬಿಟ್ಟರು.